Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀವಿ Karnataka today Kannada channel. ಪ್ರಿಯ ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಹೊನ್ನಳ್ಳಿ ತಾಲೂಕಿನ ಹಿರೇಗೋಣಿಗೆರೆ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಜಿ ಆರ್ ರವಿ ಗೌಡ್ರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಾವು ಹುಟ್ಟಿದ್ದು ಕೋಣಂತಲೆ. ನನ್ನ ಹೆಸರು ರವೀಂದ್ರನಾಥ್ ಅಂತೇಳಿ. ನಾನು ಕರೆಯೋದೆಲ್ಲ ರವಿಗೌಡ ರವಿಗೌಡ ಅಂತ ಕರೀತಾರೆ. ನಾವು ನಮ್ಮ ತಂದೆ ಹೆಸರು ರಾಮನಗೌಡ, ನಮ್ಮ ತಾಯಿ ಹೆಸರು ಪುಟ್ಟಮ್ಮ. ನಾವು ಕೃಷಿ ಕುಟುಂಬ ನಮ್ಮದು. ಅಣ್ಣ ತಮ್ಮಂದಿರು ನಾವು 7 ಜನ ಇದ್ದೀವಿ. ನನ್ನ ವಿದ್ಯಾಭ್ಯಾಸ ನಾನು BA ಮಾಡಿದ್ದೀನಿ.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ನಮ್ಮ ಕುಟುಂಬ ರೈತಾಪಿ ಕುಟುಂಬ. ನಮ್ಮ ಪತ್ನಿ ಹೆಸರು ಅನಿಲಾಕ್ಷಿ ಅಂತೇಳಿ. ನನ್ನ ಮಕ್ಕಳಿಬ್ಬರು ಅನಿಲಾಕ್ಷಿ, ಮಗಳ ಹೆಸರು ಅರ್ಪಿತಾ ಅಂತೇಳಿ, ಮಗನ ಹೆಸರು ಅಭಿಷೇಕ್ ಅಂತೇಳಿ.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ಸುಮಾರು ಹಿಂಗೆ ಊರಲ್ಲಿ ಜನ ಒತ್ತಾಯ ಮಾಡಿದರು. ಹಾಗೆ ನಮ್ಮ ಬರ್ಬೇಕನ್ನೋ ಉದ್ದೇಶ ಇರಲಿಲ್ಲ. ಬಟ್ ನಾವು ಈ ಹೊನ್ನಾಳಿ ತಾಲೂಕು ಲೆವೆಲಲ್ಲಿ ನಾನು ಈ ಕಾಂಗ್ರೆಸ್ ಪಕ್ಷದ ಲಿಂಕಲ್ಲಿ ನಾನು ಯಾವತ್ತಿದ್ದೇನೆ. ನಾನು ಅದಕ್ಕೋಸ್ಕರ ಯಾವತ್ತೂ ನಾನು ಆ ಪಕ್ಷದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ನಾನು ಯಾವಾಗಲೂ.
ರಾಜಕೀಯ.
ಅದರಿಂದ ನಾನು ಈ ರಾಜಕೀಯಕ್ಕೆ ಬರ್ಬೇಕಂತ ಅನಿಸ್ತು.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಹೌದು, ನಾವು ಹಲವಾರು ಹಲವಾರು ಟೈಮಲ್ಲಿ ಊರಲ್ಲಿ ದೇವಸ್ಥಾನ ಕಮಿಟಿ ಅದರಲ್ಲೆಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ಕಷ್ಟ ಇದ್ದವರಿಗೆ ಆದಷ್ಟು ನನ್ನ ಕೈಲಾದಷ್ಟು ಸಹಾಯ ಮಾಡ್ಕೊಂತ ಬಂದಿದ್ದೇನೆ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ಜೀವನದ ಮಾರ್ಗದರ್ಶನ ನಮ್ಮ ಹೊನ್ನಾಳಿ ತಾಲೂಕಿನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ HP ಮಂಜಪ್ಪನವರು. ಅವರು ನಮಗೆ ಮಾರ್ಗದರ್ಶಕರಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಸ್ವಲ್ಪ ಏನಾದರೂ ನಮ್ಮ ಗುರುತಿಸಿ ನಮ್ಮನ್ನ ಒಂದು ಈ ರಾಜಕೀಯ ಮಟ್ಟಕ್ಕೆ ಅವರೇ ನಮಗೆ ಕಾರಣ. ತಂದೆ ತಾಯಿ, ಹಿರಿಯರು, ನಮ್ಮ ಊರಿನ ಗ್ರಾಮಸ್ಥರು, ಇವರೆಲ್ಲರೂ ಒಂದು ಪ್ರೇರಣೆನೇ ಇದು ಒಂದು ಈ ಒಂದು ರಾಜಕೀಯಕ್ಕೆ ಬರ್ಬೇಕಂತ ಅನಿಸಿತ್ತು. ಅಷ್ಟೊಂದು
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ನಮ್ಮ ಜನಗಳು ಒತ್ತಾಯ ಇತ್ತು. ಆಮೇಲೆ ರೋಡಿನ ಸಮಸ್ಯೆ ಆಗಲಿ, ಕರೆಂಟಿನ ಸಮಸ್ಯೆ, ಶೌಚಾಲಯ ಸಮಸ್ಯೆಗಳಿದ್ವು, ಅವನ್ನೆಲ್ಲ ಬಗೆಹರಿಸ್ಬೇಕಂತೇಳಿ ನಾವು ಸಮಸ್ಯೆ ಇದು ರಾಜಕೀಯಕ್ಕೋಸ್ಕರ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಇಲ್ಲ, ಮುಂದೆ ಬರ್ಬೇಕಂದ್ರೆ ಗ್ರಾಮ ಪಂಚಾಯತಿಗೆ ನಮ್ಮ ಮಾಡ್ಬೇಕಂತೇನಿಲ್ಲ. ನಮ್ಮ ಜನ ಏನಾದರೂ ಅಪೇಕ್ಷೆ ಪಟ್ಟರೆ ತಾಲೂಕು ಪಂಚಾಯತಿ ಆಗಲಿ, ಅದಕ್ಕೋಸ್ಕರ ಮಾಡ್ಬೇಕನ್ನೋ ಒಂದು ಆಸೆ ಇದೆ ಅಷ್ಟೇ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಯಾವತ್ತೂ ಕಾಂಗ್ರೆಸ್, ನಮ್ಮ ಮನೆತನದೇ ಯಾವತ್ತೂ ಕಾಂಗ್ರೆಸ್ಸಿಂದನೇ.
ಸರ್, ಏನಿ ಕಾಂಗ್ರೆಸ್ ಪಕ್ಷ?
ಅದು ಕಾಂಗ್ರೆಸ್ ಪಕ್ಷ ಬಡವರಿಗೋಸ್ಕರ ಆಗಲಿ, ಹಿಂದುಳಿದ ವರ್ಗದವ್ರಿಗೆ ಯಾವತ್ತೂ ಅದು ಈ 1962ರಲ್ಲಿ ಏನು ಈ ಗರ್ಭ ಇದು ಇಂದಿರಾ ಗಾಂಧಿ ಎಮರ್ಜೆನ್ಸಿ ಪೀರಿಯಡ್ ಅಂತ ಸ್ಟಾರ್ಟ್ ಮಾಡಿ ಏನು SC ST ಜನಾಂಗಗಳಿಗೋಸ್ಕರ ಜಮೀನುಗಳನ್ನು ಇದು ಮಾಡಿದರು. ಯಾವತ್ತೂ ವಿದ್ಯಾಭ್ಯಾಸಕ್ಕೋಸ್ಕರ ವಿದ್ಯಾರ್ಥಿಗಳಿಗೆ ಏನೋ ಒಂದು ಯಾವತ್ತೂ ಅದ್ರ ಬಗ್ಗೆ ಕಾಳಜಿ, ಬಡವರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಪಕ್ಷ ಅಂದರೆ ಕಾಂಗ್ರೆಸ್. ಹಂಗಾಗಿ ಆಮೇಲೆ ಈಗ ಇವತ್ತಿನ ದಿನ ಅವರು 5 ಗ್ಯಾರಂಟಿಗಳು ಕೊಟ್ಟರು, ಜನಗಳಿಗೆ ಭಾಳ ಸಹಕಾರ ಆಗೈತಿ. ಬಡ ಕುಟುಂಬಗಳು ಅದರಿಂದ ಅವತ್ತು ಒಂದು ಹೊತ್ತಿನ ಅನ್ನ ಕೂಡ ಅದರಿಂದ ನಾವು ತಿಂತಾ ಇದೀವಿ ಅಂತ ಎಷ್ಟೋ ಜನ ನಮ್ಮ ಹತ್ರ ಮಾತಾಡ್ತಾರೆ. ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ನಮಗೆ ತುಂಬ ಯಾವತ್ತೂ ಅದೇ ಪಕ್ಷ ಯಾವತ್ತೂ ಅದರಿಂದ ಮುಂದುವರಿಬೇಕನ್ನೋ ಆಸೆ ಇದೆ.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಎಲ್ಲ ಅಷ್ಟೊಂದೇನಿಲ್ಲ, ಸ್ವಲ್ಪ ಹಂಗೆ ನಾವು ಶಿವಮೊಗ್ಗದಲ್ಲಿ ಓದಿದ್ದು, ಹಾಗೆ ಈಗ ಸಣ್ಣ ಪುಟ್ಟ ಮಾಡ್ಕೊಂತ ಇದ್ದೆ.
ಸಣ್ಣ ಪುಟ್ಟ. ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಚುನಾವಣೆ ಗೆದ್ದಿದ್ದು, ನಾನು ಜನಗಳು ನನ್ನ ಅಷ್ಟೊಂದು ಪ್ರೀತಿಯಿಂದ ಗೆಲ್ಲಿಸಿದರು, ಅದೇ ಸಂತೋಷ.
ಅದೇ ಸಂತೋಷ.
ಅದನ್ನೆಂದೂ ಮರೆಯೋಕ್ಕಾಗಲ್ಲ ನನಗೆ. ಗ್ರಾಮ ಪಂಚಾಯತಿ ಸದಸ್ಯನ ಮಾಡಿದ್ರು, ಅದು ಭಾಳ ಸಂತೋಷ ಇದೆ. ಅದೇ ನನಗೆ ಮರೆದಾಗದಿದ್ದೆ ನನಗೆ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇನು ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ನಮ್ಮ ಗ್ರಾಮದೊಳಗೆ ಕುಡಿಯುವ ನೀರಿನ ಸಮಸ್ಯೆ ಇತ್ತು, ಆಮೇಲೆ ರಸ್ತೆಗಳು, CC road, ಆಮೇಲೆ ಬಾಕ್ಸ್ ಚಾನಲ್ಗಳು, ಇವೆಲ್ಲ ಭಾಳ ಸಮಸ್ಯೆಗಳಿದ್ವು. ಯಾಕಂದರೆ ಇದು ಗುಡ್ಡಗಾಡು ಪ್ರದೇಶ, ಇಲ್ಲಿ ಶೌಚಾಲಯದಂತೂ ಭಾಳ ಇದಿತ್ತು. ನಮ್ಮ ಅವಧಿಯಲ್ಲಿ ಭಾಳ ಶೌಚಾಲಯಗಳನ್ನು ತುಂಬ ಮಾಡಿಸಿದ್ವಿ ನಾವು ಆ ಟೈಮಲ್ಲಿ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ ನಿಮ್ಮ ಅವಧಿ?
ರುದ್ರಭೂಮಿ ಸಮಸ್ಯೆ ಇತ್ತು ನಮ್ಮ ಪಿರಿಯಡಲ್ಲೇ. ರುದ್ರಭೂಮಿಯನ್ನು ನಾವು ಅದನ್ನು ಮಾಡಿಸಿ ಅದಕ್ಕೆ ಒಂದು ಕಟ್ಟಿ ಕಟ್ಟಿ ಅಲ್ಲಿ ಶವಗಳನ್ನು ಹೂಡೋದಾಗಲಿ ಆಮೇಲೆ ಸುಡೋದಾಗಲಿ ಎಲ್ಲ ವಸತಿನೂ ನಾವು ನಮ್ಮ ಪಿರಿಯಡಲ್ಲೇ ಮಾಡಿದ್ವಿ. ರೈತ ಸಂಪರ್ಕಕ್ಕೆ ರೈತರಿಗೋಸ್ಕರ ಏನಾದರೂ ಕೆಲಸಗಳಿದ್ರೆ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗೋದು, NREGದು, ಆಮೇಲೆ NRG ಕೆಲಸಗಳಿಂದ ತುಂಬ ಒಳ್ಳೆಯದಾಗೈತೆ.
ಸರ್, ಇವಾಗ ಹಾಲಿ ಏನೋ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಅಲ್ಲಿ ಸಮಸ್ಯೆಗಳಂದರೆ ಮನೆಗಳು, ಈ ಮನೆಗಳು ಬರ್ತಾನೆ ಇಲ್ಲ, ಮನೆಗಳು ಭಾಳ ಭಾಳ ಕೆಲವರಿಗೆ ಭಾಳ ಸಮಸ್ಯೆ ಆಗಿದೆ. ಆಮೇಲೆ ಕರೆಂಟಿನ ಸಮಸ್ಯೆ ಅಂತೂ ತುಂಬ ಐತೆ, ಅನುದಾನ ಅಂತೂ ಭಾಳ ಕಡಿಮೆ ಇದೆ ಬಿಡ್ರಿ. ನೀರಿನ ಸಮಸ್ಯೆ, ಆಮೇಲೆ ಈ ಕರೆಂಟಿನಂದ್ರೂ ತುಂಬ ಸಮಸ್ಯೆ ಇದೆ ಸರ್. ಇಲ್ಲಿ ರೈತರಿಗೆ ಮಳೆ ಅದೊಂದು ಸಮಸ್ಯೆಗಳು. ಆಮೇಲೆ ಈ ಬರಗಾಲ ಬೇರೆ ಈಗ ಸದ್ಯ. ಮತ್ತೀಗ ಸರ್ಕಾರನೂ ಬರಗಾಲದಿಂದ ಅವರು ಭಾಳ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಆದಷ್ಟು ಪ್ರಯತ್ನ ಮತ್ತು ಜನಗಳು ಅನುಸರಿಸ್ಕೊಂಡು ಹೋದರೆ ಸ್ವಲ್ಪ ದಿವಸ ಮಳೆ ಬಂದರೆ ಎಲ್ಲ ಸರಿ ಹೋಗ್ಬಿಡುತ್ತೆ.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದಾರಲ್ಲ, ಅವ್ರು ಏನು ಹೇಳಿ ಬಯಸ್ತೀರಾ ಸರ್?
ನಾನು ಅವ್ರಿಗೆ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನನ್ನ ಪ್ರೀತಿಯಿಂದ ಅಷ್ಟೊಂದು ಅವರಾಗಿ ಕರೆದು ನನ್ನ ನಿಲ್ಲಿಸಿ ನನಗೆ, ನಾನು ಯಾರಿಗೂ ಯಾವುದೇ ಒಂದು ರೂಪಾಯಿನೂ ಖರ್ಚು ಮಾಡ್ದಂಗೆ ಅವರೇ ನನ್ನ ಕರ್ಕೊಂಡೋಗಿ ಅವರೇ ಎಲ್ಲರೂ ಮನೆ ಮನೆಗೆ ಹೋಗಿ ನನ್ನ ಇದು ಮಾಡಿ ನನ್ನ ಗೆಲ್ಲಿಸಿದ್ರು. ಅವ್ರಿಗೆ ತುಂಬ ನನ್ನ ಜೀವನ ಪರ್ಯಂತ ಅವರಿಗೆ ಆಭಾರಿಯಾಗಿರೋಕೆ ಇಷ್ಟಪಡ್ತೀನಿ.
ಸರ್, ನಮ್ಮ ಜೊತೆ ಚರ್ಚಿಸಿ ನಿಮಗೂ ಕೂಡ ಧನ್ಯವಾದಗಳು ಸರ್.
ನಮಸ್ಕಾರ, ಧನ್ಯವಾದ.